Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಶಿಲ್ಪ ಹೊರಡ್ತಾ ಇದ್ದಾಳೆ ಇವಾಗ ವಾಪಸ್ ಅವ್ರ ಮನೆಗೆ. ಅದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಆವತ್ತಿನ ದಿನ ಸಂಜೆ ಮತ್ತು ಅದರ next day vlog continuation vlog ಇರುತ್ತೆ. ಇವಾಗ ಬಂದು ಶಿಲ್ಪ ಹೊರಡ್ತೀನಿ ಅಂತ ಹೇಳಿದಲ್ಲ, ಅರಿಶಿನ ಕುಂಕುಮ ಕೊಡುವ ಅಂತ ಹೇಳ್ಬಿಟ್ಟು ಅದರಲ್ಲೂ ಒಂದು ಸ್ವಲ್ಪ ಜೋಕ್ ಮಾಡ್ತಾಯಿದ್ಲು, ನಮ್ಮ ಅಕ್ಕ ಮರ್ತು ಬಿಡ್ತಾಳೆ ಅದಕ್ಕೋಸ್ಕರ ಅಂತ ಹೇಳಿ. ಯೂಶ್ವಲಿ ಯಾವುದೇ ಹೆಣ್ಮಕ್ಳ ಮನೆಯಿಂದ ಹೊರಡ್ಬೇಕಾದ್ರೆ ಅರಿಶಿನ ಕುಂಕುಮ ಕೊಡ್ತೀವಿ. ಇವಳು ಸುಮ್ಮನೆ ಅದನ್ನೇ ಕಾಮಿಡಿ ಮಾಡ್ತಾಯಿದ್ಲು. ಅದನ್ನೆಲ್ಲ ಶಿಲ್ಪ ಅಂತ ಇದು ಮಾಡ್ತಾಯಿದ್ದೆ ನಾನು. ಇವಾಗ ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ, ಎಷ್ಟೋ ಜನ ಲಾಸ್ಟು ವ್ಲಾಗ್ಗಳಲ್ಲಿ ಹೇಳಿದ್ರಿ, ಅಂದರೆ ನಮ್ಮ ಮನೆಯಲ್ಲಿ ಹೆಂಗೆ ಗೊತ್ತಾ, ಎಲ್ಲರೂ ಚೆನ್ನಾಗಿ ಜಾಲಿ ಜಾಲಿಯಾಗಿ ಮಾತಾಡ್ತೀವಿ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಆ್ಯಂಡ್ ಇನ್ನು ಸುಮಾರು ಜನ ಕೇಳ್ತಾಯಿದ್ರು, ಏನು ಏನು ಶಿಲ್ಪಾಗೆ, ಶಿಲ್ಪ ಏನಾದ್ರು ಪ್ರೆಗ್ನೆಂಟ್ ಇದ್ದಾಳಾ ಏನು ಅಂತ ಹೇಳಿ. ಖಂಡಿತ ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ಏನಾದ್ರು ಗುಡ್ ನ್ಯೂಸ್ ಇದ್ದರೆ ಖಂಡಿತ ನಾವೇ ತಿಳಿಸ್ತೀವಿ. ಆ ಥರ ಎಲ್ಲ ಏನಿಲ್ಲ. ಯಾಕೆಂದರೆ ಸುಮಾರು ಜನ ಅವ್ರಿಗವ್ರೆ ಅವ್ರಿಗವ್ರೆ ಕಮೆಂಟ್ಗಳು ಮಾಡ್ತಾಯಿದ್ರು, ಅದು ತಿನ್ಬೇಡಿ ಶಿಲ್ಪ, ಇದು ತಿನ್ಬೇಡಿ ಶಿಲ್ಪ ಅಂತೆಲ್ಲ ಏನೇನೋ ಹೇಳ್ತಾಯಿದ್ರಿ. ಆ ಥರ ಎಲ್ಲ ಏನು ಗುಡ್ ನ್ಯೂಸು ಅದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಸೀಬೆಕಾಯಿ ತಿನ್ನಬೇಡ, ತಿನ್ನಬೇಡಿ ಅದು ಇದು ಅಂತ ನಿಮ್ಗೆ ನೀವೇ ಕಮೆಂಟ್ ಮಾಡ್ತಾಯಿದ್ರಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಕನ್ಫರ್ಮೇಷನ್ ಮಾಡಿಬಿಡ್ತಾಯಿದ್ದೀನಿ. ಒಂದು ಒಂದು ಕನ್ಫರ್ಮ್ ಮಾಡೋಣ ನಿಮಗೆ ಅಂತ ಹೇಳ್ಬಿಟ್ಟು ಅಷ್ಟೇನೆ. ಈಗ ಜಸ್ಟು ತುಂಬ ದಿನದಿಂದ ನಾನು ಕರಿತಾನೆ ಇದ್ನ, ಬಾ ಶಿಲ್ಪ ಬಾ ಶಿಲ್ಪ ಅಂತ ಹೇಳಿ. ಇವಳಿಗೆ ಅಂತಲ್ಲ, ಚಾಂದಿ ಶಿಲ್ಪ ಇಬ್ರಿಗೂ ಕರಿತಾ ಇದ್ದೆ ನಾನು, ಬನ್ರೆ ಅಂತ ಹೇಳಿ. ಈ ವೀಕು ಏನೋ ಶಿಲ್ಪ ಫ್ರೀ ಇದ್ಲು ಅಂತ ಹೇಳ್ಬಿಟ್ಟು, ಆ್ಯಂಡ್ ಅವ್ರ ಹಸ್ಬೆಂಡು ಸ್ವಲ್ಪ ಹೊರಗಡೆ ಟ್ರಿಪ್ ಹೋಗಿದ್ರು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅವಳು ಬಂದಿದ್ದಷ್ಟೇನೆ. ಒಂದೇ ದಿನ, ಹಿಂದಿನ ದಿನ ಬಂದಳು, ನೆಕ್ಸ್ಟ್ ಡೇನೇ ಹೊರಟ್ಬಿಡ್ತಾ ಇದ್ದಾಳೆ. ಸೊ ಇವಾಗ ಲಗೇಜೆಲ್ಲ ಜಾಸ್ತಿ ಇದೆ, ಆಟೋ ಬುಕ್ ಮಾಡಿದ್ದಾಳೆ. ಹೆಂಗೆ ಲಗೇಜೆಲ್ಲ ಎತ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅದಕ್ಕೆ ರಕ್ಷಿತ್ ಕಾಮಿಡಿ ಮಾಡ್ತಾ ಇದ್ದ.
ರಕ್ಷಿತ್, ಪ್ಲೀಸ್ ರಕ್ಷಿತ್, ಪ್ಲೀಸ್, ಅದು ತುಂಬಾ ಭಾರ ಇದೆ.
ಅಲ್ಲಿ ನೋಡಿ ಇಲ್ಲಿ.
ಅಕ್ಕ, ತುಂಬಾ ಭಾರ ಇದೆ ಕಣೆ.
ರಿಷಿ ಬಿಡು.
ಹಲೋ, ಇದು ಅದು ನಾನು ಎತ್ಕೊಂಡು ಹೋಗ್ಬೇಕು.
ಇದನ್ನು ನಾನೇ.
ಹಾ, ಆಯ್ತು, ಒಂದ್ ನಿಮಿಷ ಇರು.
ಇರಿ, ಅದನ್ನ ಹಿಡ್ಕೊಂತಾಳೆ ಇರೋ.
ಒಂದ್ ನಿಮಿಷ ಕೊಡಿ.
ಛೇ, ನೀನ್ ಅಚೀವ್ ಮಾಡ್ಬೇಡ ಅಲ್ಲಿ.
ಅಲ್ಲ್ ನೋಡು, ಮೂರು ಮೂರು.
ಯಪ್ಪ, ಬಟರ್ಫ್ಲೈ ಬಟರ್ಫ್ಲೈ. ರಕ್ಷಿತ್ ಇಲ್ಲ ಅಂದಿದ್ರೆ ನನ್ ಕೈಲಿ ಕೆಳಗಡೆ ಬರಕ್ ಆಗ್ತಿರ್ಲಿಲ್ಲ ಅಂದಿದ್ರೆ.
ಇವಾಗ ಅಲ್ಲಿ ಹೋದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ಆ ಮನೆಯಿಂದ ಒಳೆ ಎತ್ಕೊಂಡು ಹೋಗ್ಬೇಕು, ಅವನ ಎತ್ಕೊಂಡು.
ನಮ್ಮ ಮನೆ ಮುಂದೆನೆ ಅಲ್ಲ ಆಟೋ ನಿಲ್ಸೋದು.
ಬಟ್ ಮೇಲೆ ಹೋಗಿ ಎತ್ಕೊಂಡು ಹೋಗ್ಬೇಕು ತಾನೆ ಶಿಲ್ಪ?
ಬರಲಿ, ಬಾಯ್.
Okay dear Shilpa, bye.
ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
Bye bye bye.
Okay guys, ಇವಾಗ ಶಿಲ್ಪಾಗೆ ಬಾಯ್ ಮಾಡಿ. ಇನ್ನು ಎಷ್ಟು ದಿನಕ್ಕೆ ಮತ್ತೆ ಮೀಟ್ ಆಗೋದು ಗೊತ್ತಿಲ್ಲ,
ಅವಳು ಹೇಳೋದಲ್ಲ ತಿಂಗಳು ವರ್ಷ
ಆಗ್ಬೋದು ಅಂತ.
ಅದು ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಷ್ಟು ದೂರ ಹೋಗ್ತಾ ಇರುತ್ತೆ, ಅದಕ್ಕೆ ಇಟ್ಕೊಳ್ಳೋದೇ ಬೇಡ.
ಸರಿ, ಫೋನ್ ಕೊಟ್ಬಿಡು
ನನ್ನ ಫೋನು ಐಫೋನ್ ಇಟ್ಕೊಂಡು ನಂಗೆ ಕೇಳ್ತಾರೆ.
<laughs> ಓಕೆ ಚಿಪ್ಪ, ಓಕೆ ಬಾಯ್ ಮಗನೇ.
ಇದು. ಬಾಯ್ ಮಾ. ಬಾಯ್ ಮಾ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು.
<laughs> ಏ ರಕ್ಷಿ, ಗಾಡಿ ಕೀ ತಗೊಂಡಿದ್ಯಾ?
ಹ್ಞೂ,
ಬೇಡ ಬೇಡ, ಒಟ್ಟಿಗೆ ಹೋಗೋಣ. ಪಪ್ಪ ಜಾನು ನೀವೆಲ್ಲ ಒಟ್ಟಿಗೆ ಹೋಗೋಣ ಬಾ.
ನಾನು ಹೋಗಿ ಬರ್ತೀನಿ, ನೀವು ಆಮೇಲೆ ಪಪ್ಪನ ಜೊತೆ ಆಟಾಡಿ ಹೊರ್ಟೋಗಿ.
ನನಗೆ ಗಾಡಿ ಬೇಕಮ್ಮ, ಕಾಫಿ ಮಾಡ್ಕೊಂಡು ಹೋಗ್ಬೇಕು. ಇರೋ, ಬಾಯ್ ಬಾಯ್ ಬಾಯ್.
ಡ್ರಾಪ್ ಮಾಡ್ತೀನಿ.
ರಕ್ಷಿ ಕೀ ಕೊಡು. ಶಿಲ್ಪಾ ಹೊರಟ್ಲು. ನಾವು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೋಮ್ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗೆಲ್ಲ ಒಂದು 6 ಗಂಟೆಗೆ ಹೋಗೋಣ ಅಂತ. ಇವಾಗ 5 ಗಂಟೆ ಟೈಮು. ಅಷ್ಟಿಗೆ ಸ್ವಲ್ಪ ಸ್ಟಾಫ್ಸಿಗೆ ಕಾಫಿ ಮಾಡ್ಕೊಂಡು ಹೋಗಿ ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹಾಗೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಇವಾಗ. ಇವಾಗ ಹಂಗೆ ಸೂಪರ್ ಮಾರ್ಕೆಟ್ ಒಂದು ತರಕಾರಿ ತಗೊಂಡು, ಅದರಿಂದ ಜಾಸ್ತಿ ಲಗೇಜ್ ಐತೆ ಅವಳಿಗೆ. ಯಾಕಂದರೆ ಮತ್ತೆ ಹೋಗಿ ಮತ್ತೆ ಮನೆಗೆ ಹೋಗಲ್ಲಿ ಎಲ್ಲಿ ತೊಗೊಳೋದಕ್ಕೆ, ಅದಕ್ಕೆ ಡೈರೆಕ್ಟಾಗಿ ಹೋಗ್ತೀನಿ ಆಟೋದಲ್ಲಿ. ಅದಕ್ಕೆ ಅಂದ್ಲು ಈರುಳ್ಳಿ 70 ರೂಪಾಯಿ ಕೆಜಿ ಅಂತೆ. ನಾನು ನೋಡಿ ನೋಡಿ ಚೆನ್ನಾಗಿರೋದು ಯಾಕೆ ಗೊತ್ತಾ, ಲಾಸ್ಟ್ ಟೈಮು ಈರುಳ್ಳಿ ಈ 2 ಕೆಜಿ 100 ರೂಪಾಯಿ, 3 ಕೆಜಿ 100 ರೂಪಾಯಿ ತೊಗೊಂಡ್ರೆ ಅದೆಲ್ಲ ಒಳಗಡೆ ಒಂದು ರೌಂಡ್ ಅದು ಲೇಯರು ಕೊಳ್ತೋಗ್ಬಿಟ್ಟಿರುತ್ತೆ. ಮೇಲೆ ನೋಡೋಕೆ ಚೆನ್ನಾಗಿ ಕಾಣಿಸಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿ ಮಾಡಿ ನೀಟಾಗಿ ಚೆನ್ನಾಗಿ 10 ರೂಪಾಯಿ ಜಾಸ್ತಿ ಆದ್ರೂ ಸರಿಯೇ ಚೆನ್ನಾಗಿರೋದು ನೋಡಿ ತೊಗೊಂಡು ಬಂದೆ ನಾನು. ಆನ್ಲೈನಲ್ಲೆಲ್ಲ ನಿಜವಾಗ್ಲೂ ಆನ್ಲೈನ್ ನಾನು ತರಿಸ್ತೀನಲ್ವಾ, ಅದರಲ್ಲಿ ಕೊಳ್ತೋಗಿರೋ ಈರುಳ್ಳಿ ಎಲ್ಲ ಬರಲ್ಲಪ್ಪ, ಚೆನ್ನಾಗಿರುತ್ತೆ. ಸೊ ಆದರೆ ಒಟ್ಟಿಗೆ ನಾನು ಹತ್ಲಾಗೆ 70 ರೂಪಾಯಿ ಕೆಜಿ ಅಂತ ಅಂದ್ಬಿಟ್ಟು ಒಂದು 2.5 ಕೆಜಿನ ತೊಗೊಂಡು ಬಂದುಬಿಟ್ಟೆ. ಇವಾಗ ಒಂದು ಸ್ವಲ್ಪ ಬೇಗ ಪಟ್ಪಟ ಅಂತ ಕಾಫಿಗೆ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ದೀಪ ಎಲ್ಲ ಆಲ್ರೆಡಿ ದೀಪ ಎಲ್ಲ ಉರಿತಿದ್ದೆ, ಬೆಳಗ್ಗೆ ಹಚ್ಚಿದ್ದೇನೆ. ಇನ್ನೊಂದು ಸ್ವಲ್ಪ ಇದೆಲ್ಲ ರೆಡಿ ಮಾಡಿ ಅಲ್ಲಿ ಹೋಗಿ ಶಾಪ್ ಹತ್ರ ಹೋಗಿ ಸ್ಟಾಫಿಗೆ ಇದು ಕೊಟ್ಬಿಟ್ಟು ನಾನು ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡುವ ಹೇಗಾಗುತ್ತೆ ಹೇಗೆ ಏನು ಅಂತ. ಬೇಜಾರಾಗ್ತದೆ ಆ್ಯಕ್ಚುಲಿ. ಸಡನ್ನಾಗಿ ಆಫ್ಟರ್ ಲಾಂಗ್ ಟೈಮ್ ತುಂಬ ದಿನ ಆದಮೇಲೆ ಶಿಲ್ಪ ನಮ್ಮ ಮನೆಗೆ ಇದ್ದಿದ್ದು ಬಂದಿದ್ದು. ಇವಾಗ ಜೊತೆಲೇ ಇದ್ವಿ, ಹೊರಟಿದ ತಕ್ಷಣ ಒಂಥರ ಏನೋ ಮಿಸ್ ಹೊಡ್ಕೊಂಡೆ ಅನ್ನೋ ಥರ ಅನಿಸ್ತಿತ್ತು ನನಗೂ. 4 ತಿಂಗಳಿಂದ ಬರೀ ಶಾಪು ಮನೆ ಶಾಪು ಮನೆ ಅಂತ ಹೇಳ್ಕೊಂಡು ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದೆ. ಸೊ ಒಂದು ಸ್ವಲ್ಪ ಏನೋ ಚೇಂಜಸ್ ಸಿಕ್ತಂಗೆ ಅನಿಸ್ತು. ನಿನ್ನೆಯಿಂದ ನನಗೆ ಒಂದು ಸ್ವಲ್ಪ ಏನೋ ಚೇಂಜಸ್ ಸಿಕ್ಕಿದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವಾಗ ಅದು ಒಂಥರ ಅನ್ನಿಸ್ತಾ ಇದೆ ಹೋಟ್ಲು ಅಂತಂದರೆ. ಹೋಗಲೇಬೇಕಲ್ಲ ಮನೆಗೆ. ನೋಡೋಣ ಒಂಥರ ಇದೊಂದು ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟ್ರಲ್ಲಿ ಒಂದು ಸ್ವಲ್ಪ ಮೈಂಡು ಮಾಮೂಲಿ ಒಂದು ನಾರ್ಮಲ್ ಇದಕ್ಕೆ ಬರುತ್ತೆ. ಅದಕ್ಕೆ ಅಷ್ಟನ್ನು ನೋಡುವ. ಓಕೆ, ನಾನು ಸ್ವಲ್ಪ ಕಾಫಿಗೆ ಇಟ್ಬಿಡ್ತೀನಿ.
ಇನ್ನು ರಕ್ಷಿತೆ ಪೂಜೆ ಮಾಡಿ ಸಾಂಬ್ರಾಣಿ ಬತ್ತಿ ಎಲ್ಲ ಹಚ್ಚಿಟ್ಟ. ಸೋಮವಾರ ಕಡೆ ಕಾರ್ತಿಕ ಸೋಮವಾರ ಬೇರೆ ಪೂಜೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಲಾಸ್ಟ್ ವೀಕ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ನಾನು ಮಂತ್ಲಿ ಪೇಡ್ ಆಗಿದ್ದರಿಂದ ನಾನು ಹೋಗೋಕ್ಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ದೇವಸ್ಥಾನಕ್ಕೆ. ನಾನು ಶಾಪ್ ಹತ್ರ ಹೋಗಿರ್ತೀನಿ, ಆಮೇಲೆ ಪಪ್ಪ ಬಂದಮೇಲೆ ಬಾ ರಕ್ಷಿತ್ ನೀನು ಅಂತ ಹೇಳ್ಬಿಟ್ಟು ನಾನು ಶಾಪ್ ಹತ್ರ ಬಂದುಬಿಟ್ಟೆ. ಆಮೇಲೆ ಸೋಮ್ ಕೂಡ ಆಫೀಸಿಂದ ಬಂದು ಬೇಗ ಫ್ರೆಶ್ ಅಪ್ ಆಗಿ ಬಂದರು. ನಾನು ಖುಷಿಮನ ಸ್ಕೂಲಿಂದ ಕರ್ಕೊಂಡು ಹಾಗೆ ಡೈರೆಕ್ಟಾಗಿನೇ ಹೀಗೆ ಬಂದ್ಬಿಟ್ವಿ. ಆ ಸೋಮವಾರ 6 ಗಂಟೆ ಆಯ್ತಲ್ಲ, ಇನ್ನು ಖುಷಿಮನ ಸ್ಕೂಲಿಂದ 6 ಗಂಟೆಗೆ ಕರ್ಕೊಂಬರೋದಿತ್ತು. ಹಾಗೆ ಕರ್ಕೊಂಡು ಅವಳು ಮಲ್ಕೊಂಡಿದ್ಲು ಬೇರೆ, ಹಂಗೆ ಮಲ್ಕೊಂಡಿದ್ದವಳನ್ನೇ ಎಬ್ಬಿಸ್ಕೊಂಡು ಕರ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಲಾಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಬಂದಿದ್ವಿ ಅಂತ ಹೇಳಿದ್ನಲ್ಲ, ಅದೇ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಇಲ್ಲಿ ನಮ್ಗೆ ಇಲ್ಲಿ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಎಲ್ಲ ದೇವ್ರುಗಳು ಇದ್ದಾರೆ, ಸಾಯಿಬಾಬಾ, ಗಣೇಶ, ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಶಿವಲಿಂಗ, ದುರ್ಗಾ ಪರಮೇಶ್ವರಿ ದೇವಿ, ಮುನೇಶ್ವರ ಸ್ವಾಮಿ, ಅಪ್ಪ ಎಲ್ಲ ದೇವ್ರುಗಳು ಒಂದೇ ಕಡೆ ಇರೋದ್ರಿಂದ ನಮಗೆ ಒಂದೇ ಕಡೆ ಎಲ್ಲ ದೇವ್ರ ದರ್ಶನ ತುಂಬ ಖುಷಿ ಅಂತ ಅನ್ನಿಸ್ತು ಲಾಸ್ಟ್ ಟೈಮೇ ನಮಗೆ. ಆದ್ದರಿಂದ ಇನ್ಮೇಲೆ ನಮ್ಮ ಮೈಂಡ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ, ನಾನು ಸೊ ಏನೇ ಆದರೂ ಸೊ ಇಲ್ಲಿಗೆ ಬರಬೇಕು ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಆದ್ದರಿಂದ ಇವಾಗ ಬಂದ್ವಿ. ಅವತ್ತು ಕಡೆ ಕಾರ್ತಿಕ್ ಸೋಮವಾರ ಬೇರೆ ಅಲ್ವಾ, ಇಲ್ಲಿ ಶಿವಲಿಂಗ ಇದೆಯಲ್ಲ, ಶಿವಲಿಂಗಕ್ಕೆ ಎಲ್ಲ ಏನು ಹಾಲು ನೀರು ಆ ಥರ ಇದು ಮಾಡ್ತಾರೆ, ಏನು ಹಾಲು ಹಾಕೋದು ಆ ಥರ ಎಲ್ಲ ಮಾಡ್ತಾರೆ. ಆದ್ದರಿಂದ ಅಭಿಷೇಕ ಮಾಡೋ ಥರ. ಆದ್ದರಿಂದ ನಾವು ಸೋಮ ಪತ್ರೆ ತಂದಿದ್ದರು, ಬಿಲ್ಪತ್ರೆ, ಮೇಯ್ನ್ ಬಿಲ್ಪತ್ರೆನೇ ಅಲ್ವಾ ಶಿವಪ್ಪಂಗೆ. ಆದ್ದರಿಂದ ಇವಾಗ ಶಿವಲಿಂಗಕ್ಕೆ ಬಿಲ್ಪತ್ರೆ ಹಾಕ್ಬಿಟ್ಟು ಹಾಲು ಮತ್ತು ಮೊಸರು ಅದೆಲ್ಲ ಏನಿತ್ತು ಅದೆಲ್ಲ ಹಾಕ್ತಾಯಿದ್ದಾರೆ. ಆ್ಯಕ್ಚುಲಿ ಏನು ತುಂಬಾ ರಶ್ ಇದ್ದಿದ್ದರಿಂದ ಸ್ವಲ್ಪ ಇಲ್ಲಿ ಕಷ್ಟ ಆಗ್ತಾಯಿತ್ತು ನಿಂತ್ಕೊಳ್ಳೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಎಲ್ಲ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದಿದ್ದಾಯ್ತು.
ಲಕ್ಕಿ.
ಹೆಂಗ ಅನಿಸ್ತು ರಶಿ?
ಆಯ್ತು ಹೋಗೋಣ.
ಹೆಂಗ ಅನಿಸ್ತು?
ಕಾರ್ ಬರ್ತೀರ ಹೋಗೋಣ.
ರಶಿತ್ ಹೇಗ ಅನಿಸ್ತು?
ಏನು?
ದೇವಸ್ಥಾನ ಹೇಗ ಅನಿಸ್ತು?
ಏನು?
ಬಿಡ್ತಾ ಇಲ್ಲ ಖುಷಿ.
ಬರ್ತಾ ಇರ್ಬೇಕು. Car car
car parking ಮಾಡಿದೀವಿ, ತಗೊಬರಕ್ ಹೋಗೋರು. ಸೊ ಹಾಗಾಗಿ ದೇವಸ್ಥಾನದಿಂದ ಬಂದ್ವಿ 8 ಗಂಟೆ, ಶಾಪ್ ಕ್ಲೋಸ್ ಮಾಡಬೇಕು ಅಂದರೆ ಕಸ್ಟಮರು ಬುಕ್ಕಿಂಗ್ ಮಾಡ್ಕೊತಾ ಇದ್ದಾರೆ, ಅದಕ್ಕೋಸ್ಕರ ವೆಯ್ಟಿಂಗು. ಪರ್ಸನಲ್ ಏನು ಸಕ್ಕತ್ತಾಗಿದೆ ಗೊತ್ತಾ, ಸೆಮಿ ಮೈಸೂರು ಸಿಲ್ಕಲ್ಲಿ ಪರ್ಪಲ್ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನು ರೇರ್. ನಮಗೆ ಇದುವರೆಗೂ ಈ ಕಲರ್ ಕಾಂಬಿನೇಷನಲ್ಲಿ ಜಾಸ್ತಿ ಕಲೆಕ್ಷನ್ ಬಂದರೆ ಇದು ಬಿಗ್ ಬಾರ್ಡರ್ ಬೇರೆ ಅಲ್ವಾ, ಸಖತ್ತಾಗಿದೆ. ಇವಾಗ ಇಬ್ರು ಕಸ್ಟಮರ್ ಅಟ್ ಎ ಟೈಮು ಒಟ್ಟಿಗೆ ಬುಕ್ ಮಾಡ್ಕೊತಾ ಇದ್ದಾರೆ. ಮಸ್ತಾಗಿ ಕಾಣತ್ತಲ್ಲ, ಚೆನ್ನಾಗಿದೆ, ಇಷ್ಟ ಆಯ್ತಾ? ನನಗೆ ಇದು ಪರ್ಸನಲ್ ತುಂಬ ಇಷ್ಟ ಆಯಿತು, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತೀವಿ. ಇಬ್ರು ಒಟ್ಟಿಗೆ ಅವ್ರು ಬುಕ್ ಮಾಡ್ಕೊತಾ ಇದ್ರೆ ಇನ್ನು ನಾವು ಮನೆಗೆ ಹೋದ್ರೆ ಎಲ್ಲಿ ಇದಾಗ್ಬಿಡುತ್ತಂತ ವೆಯ್ಟ್ ಮಾಡ್ಕೊಂಡು ಕೂತಿದೀವಿ. ನನ್ನ ಯಜಮಾನ್ರು ವೆಯ್ಟ್ ಮಾಡ್ತವ್ರೆ ಅಲ್ಲಿ, ನಿಖಿತಾ ಬೇಗ ಬಾ, ನಾನು ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ್ಬೇಕು ಅಂತ. ನಾವು ಇನ್ನೂ ಇಲ್ಲೇ ಕಾಲ ಕಳೀತಾ ಇದ್ದೀವಿ. ಏನಾಯ್ತು? ಆಯಿತು, ಏನಿಲ್ಲ ಅದು. ಓಕೆ ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡುವ. ಮನೆಗೆ ಹೋಗ್ಬಿಟ್ಟು ಏನಾಯ್ತು ಅಂತ ನೋಡ್ತೀನಿ.
ಇದು ಮತ್ತೆ
ಮನೆಗೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲೇ ಇಲ್ಲ. ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ತಿಂಡಿ ಏನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಇನ್ನು ಸೋಮ್ ಖುಷಿಮಾಗೆ ಸ್ವಲ್ಪ ಏನು ವೆಜಿಟೇಬಲ್ಸ್ ಎಲ್ಲ ಬಾಯ್ಲ್ ಮಾಡಿಕೊಡು ನಿಖಿತಾ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಅದೊಂದು ಸ್ವಲ್ಪ ಬೇಯಲಿಕ್ಕೆ ಇಟ್ಟಿದ್ದೆ. ಸ್ಟೀಮ್ ಮಾಡೋಣ ಅಂತ ಅಂದ್ಕೊಂಡೆ, ಟೈಮ್ ಇರಲಿಲ್ಲ ನನಗೆ. ಇರೋದ್ರಲ್ಲೇ ಪಟ್ ಪಟ್ ಅಂತ ಹೇಳ್ಬಿಟ್ಟು ಹಂಗೆ ಒಂಚೂರು ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಕ್ಯಾರೆಟ್ ಮತ್ತು ಬೀನ್ಸ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಈ ಕಡೆ ಬಂದ್ಬಿಟ್ಟು ಅಡುಗೆಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಬೀನ್ಸು ಮತ್ತು ಮೊಳಕೆ ಕಟ್ಟಿದ ಹೆಸ್ರು ಕಾಳು ಅದನ್ನು ಕೂಡ ಬೇಯಲಿಕ್ಕೆ ಇಟ್ಟಿದ್ದೀನಿ. ಬಸ್ಸಾರು ಮಾಡೋಣ ಅಂತ, ಯಾಕೋ ಬಸ್ಸಾರು ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು. ಆದ್ದರಿಂದ ಅದೊಂಚೂರು ಅದು ಅಂದರೆ ಅಡುಗೆನೂ ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ಇತ್ತೀಚೆಗೆ ನನಗೆ ಸ್ವಲ್ಪ ವ್ಲಾಗ್ಸ್ ಹಾಕೋಕ್ಕಾಗ್ತಾಯಿಲ್ಲ. ನನಗೆ ಕಮೆಂಟ್ನಲ್ಲಿ ಹೇಳಿ, ನನ್ನ ಡೈಲಿ ವ್ಲಾಗ್ಸ್ ಮಾಡಿ ಹಾಕಬೇಕಾ, ಶಾರ್ಟಾಗಿ ಕ್ಲಿಪ್ಪಿಂಗ್ಸ್ ಆದರೂ ಸರಿ ಡೈಲಿ ವ್ಲಾಗ್ಸ್ ಹಾಕಬೇಕಾ, ಇಲ್ಲ ಅಂತಂದರೆ ದಿನ ಬಿಟ್ಟು ದಿನ ಆ ಥರ ಇಲ್ಲ ವೀಕ್ಲಿ ಒಂದು 2 ಡೇಸ್ 3 ಡೇಸ್ ಏನಾದರೂ ವ್ಲಾಗ್ಸ್ ಹಾಕಿದ್ರೂ ಪರವಾಗಿಲ್ವಾ ಅಂತ ನಿಮಗೆ ನೀವೇ ಹೇಳಿದ್ರೆ ನಾನು ಆ ರೀತಿ ವ್ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನಿವಾಗ ಡೈಲಿ ವ್ಲಾಗ್ಸ್ ಹಾಕ್ತಾರೆ ಉದ್ದೇಶನೇ ಸುಮಾರು ಜನ ತುಂಬ ಜನ ನನಗೆ ಇವನ್ ನನಗೆ ಶಾಪಿಗೆ ಬರೋರು ಕೂಡ ನನಗೆ ಹೇಳೋದು, ನಿಖಿತಾ ನೀವು ವ್ಲಾಗ್ಸ್ ಹಾಕಿ ನಾವು ತುಂಬ ಮಿಸ್ ಮಾಡ್ಕೋತೀವಿ, ಅದೆಷ್ಟು ಸರಿ ಫೋನ್ನ ತೊಗೊಂಡು ಯಾಕೆ ವ್ಲಾಗ್ ಹಾಕಿಲ್ಲ ಇನ್ನೂ ಅಂತ ಎಷ್ಟು ಸರಿ ತೆಗೆದು ಫೋನ್ ನೋಡೋದು ಇಡೋದು, ಫೋನ್ ನೋಡೋದು ಇಡೋದು ಆ ಥರ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ನೀವು ವ್ಲಾಗ್ಸ್ ಚಿಕ್ಕದಾಗಾದ್ರೂ ಸರಿ ನಮಗೊಂಚೂರು ಅಪ್ಡೇಟ್ ಕೊಡಿ, ಏನು ಮಾಡಿದ್ರಿ, ಏನು ಬಿಟ್ರಿ, ಎಲ್ಲೋದ್ರಿ, ಹೇಗೆ ಮಾಡ್ತಾಯಿದ್ರೆ, ಹೇಗೆ ಮ್ಯಾನೇಜ್ ಮಾಡ್ತೀರಾ, ಒಂಚೂರು ವ್ಲಾಗ್ ಹಾಕಿ ನಿಖಿತಾ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಿಮಗೂ ನೀವು ಹೇಳ್ಬೋದು, ಓಕೆನಾ. ಇನ್ನು ನೋಡಿ ನನ್ನ ಕೈ ಇವತ್ತು ಸ್ವಲ್ಪ BP variation ಆಗಿತ್ತು ಅನಿಸುತ್ತೆ. ಇಲ್ಲಿ ನೋಡಿ ನನ್ನ ಕೈಯೆಲ್ಲ ಬೆರಳುಗಳೆಲ್ಲ ಊದ್ಕೊಂಡಿದೆ, ಓಕೆನಾ. ನನ್ನ ಮುಖನೂ ಊದ್ಕೊಳ್ಳುತ್ತೆ. ಸೊ ಇಲ್ಲಿ ನನ್ನ ಬೆರಳೆಲ್ಲ ಊದ್ಕೊಂಡಿದೆ. ಮತ್ತು ನನ್ನ ಮಿಡಲ್ ಫಿಂಗರಲ್ಲಿ ರಿಂಗ್ ಇತ್ತಲ್ವಾ, ಸೊ ಅದು ನೋಡಿ ಮಾರ್ಕ್ ಆಗಿಬಿಟ್ಟಿದೆ ಹಂಗೇನೆ, ಅಂದರೆ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿತ್ತಲ್ಲ ಬೆರಳುಗಳೆಲ್ಲ, ಅದಕ್ಕೋಸ್ಕರ ಅಲ್ಲಿ ಗಾಯ ಥರ ಆಗ್ಬಿಟ್ಟಿತ್ತು. ಅದಕ್ಕೇನೆ ಈ ಬೆಳಗ್ಗೆ ಹೆಂಗಾಗಿತ್ತು ಅಂತಂದರೆ ಫುಲ್ಲು ಕೈಯೆಲ್ಲ ಒಂಥರ ನನಗೆ ಈ ಬೆಂಡಾಗುತ್ತಲ್ಲ ಆ ಥರ ಆಗ್ಬಿಟ್ಟಿತ್ತು. ಸೊ ಅದನ್ನೇ ನಿಮಗೆ ಅದು ತೋರಿಸ್ತಾ ಇದ್ದೀನಿ ಹೆಂಗಿರುತ್ತೆ ನನ್ನ ಸಿಚುವೇಶನ್. ಇವಾಗ ಒಂದು ಸ್ವಲ್ಪ ಟೆನ್ಷನ್ ಜಾಸ್ತಿ ಅಲ್ವಾ, ಸೊ ಅದಕ್ಕೆ ಈ ಥರ ವೇರಿಯೇಷನ್ ಆಗ್ತಾ ಇರುತ್ತೆ. ಇನ್ನು ಪಟ ಪಟ ಅಂತ ಚಪಾತಿ ಮಾಡಿ ಏನು ಇದನ್ನು ಮಾಡಿಬಿಟ್ಟೆ, ಏನು ಚಪಾತಿನ ಅಡುಗೆನೂ ಕೂಡ ಮಾಡಿಟ್ಟೆ. ಹೆಸ್ರು ಕಾಳು ಪಲ್ಯ ಇದೆಲ್ಲನೂ ರೆಡಿ ಆಯಿತು. ಇನ್ನು ನನ್ನ ಫೇವ್ರೇಟು ಅಪ್ಪ ಹೆಸ್ರು ಕಾಳು ಅಂತೂ. ಇನ್ನು ಹೆಸ್ರು ಕಾಳು ಅಂದರೆ ಸ್ಪ್ರೌಟ್ಸು ಸೋಮ್ಗೆ ತುಂಬ ಇಷ್ಟ. ಅದ್ರ ಜೊತೆಗೆ ಕ್ಯಾರೆಟು, ಸೌತೆಕಾಯಿ ಅದೆಲ್ಲನೂ ಹಾಕ್ಕೊಟ್ಬಿಟ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನಿಖಿತಾ ನನಗೆ ಸಂಜೆ ಮಾಡಿಕೊಡು ಅದನ್ನ ಅಂತ ಹೇಳ್ತಿದ್ರು. ನಾನಂದೆ ರೀ ಇವಾಗ ಹೆಸ್ರುಕಾಳು ಪಲ್ಯ ಮಾಡಿದ್ದೀನಿ, ಮತ್ತೆ ಅದನ್ನು ಮಾಡಿಕೊಟ್ರೆ ಬೋರ್ ಹೊಡೆದ್ಬಿಡುತ್ತೆ, ಎತ್ತಿಟ್ಟಿರ್ತೀನಿ, ನೆಕ್ಸ್ಟ್ ಮಾಡ್ತೀನಿ ಬಿಡ್ರಿ ಅಂತ ಹೇಳ್ತದೆ. ಇನ್ನು ನನಗೆ HSR ಲೇಔಟಿಂದ ನಮ್ಮ ಸಬ್ಸ್ಕ್ರೈಬರು, ಸ್ವೀಟ್ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು, ಚೈತ್ರ ಅಂತ ಹೇಳಿ ಇವರು ನನ್ನನ್ನು ಮಾತಾಡಿಸ್ಕೊಂಡು ಒಂದಷ್ಟು ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಿದ್ದರು. ಅಪ್ಪ, ಒಂದು 2 to 3 hours ಮಾತಾಡಿದೀವಿ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಚೈತ್ರ ಜೊತೆ ಮಾತಾಡಿ. LLB ಮಾಡ್ತಾ ಇದ್ದಾರಂತೆ, ಏನು ಜಡ್ಜ್ ಆಗಬೇಕು ಅನ್ನೋದು ಅವ್ರ ಡ್ರೀಮ್ ಅಂತೆ. ಸೊ ಡ್ರೀಮ್ ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ವಿಶ್ ಮಾಡಿದೆ. ನೀವು ವಿಶ್ ಮಾಡಿ ಅವರು ಜಡ್ಜ್ ಆಗಲಿ ಅಂತ ಹೇಳ್ಬಿಟ್ಟು. ತುಂಬ ಓದು ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಅಂತೆ, ಆದ್ದರಿಂದ ಒಳ್ಳೇದಾಗಲಿ ಅಂತ ಹೇಳಿದೆ. ಆ್ಯಂಡ್ ಜೊತೆಗೆ ಅವರು ಕೂಡ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ ಅಕ್ಕ ಅಂತ ಹೇಳಿದ್ರು. ನಾನು ಕಂಗ್ರೆಟ್ಸ್ ಹೇಳಿದೆ. ನಾನು ಒಂದಷ್ಟು ಅವ್ರಿಗೆ ಸಲಹೆಗಳನ್ನ ಕೊಟ್ಟೆ. ಅದರಲ್ಲೂ ಅವ್ರ ಲೈಫ್ ಸ್ಟೋರಿ ಕೇಳಿ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಪೇರೆಂಟ್ಸ್ ಇಲ್ಲ, ಪೇರೆಂಟ್ಸ್ ಇಲ್ದಲೇ ಅವ್ರು ಎಷ್ಟು ಅಚೀವ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಜೊತೆಗೆ ಇನ್ನೊಂದು ಏನಂತಂದರೆ, ಅವ್ರು ಹೇಳಿದ್ದೇನೆಂದರೆ, ಅಕ್ಕ ನೀವೇ ನನಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರು. ಸೊ ಅವರು ಕೂಡ ಹೋಟೆಲ್ ಮಾಡಿದ್ರಂತೆ, ಹಾಗೆ ಇವಾಗಲೂ ಕೂಡ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಎಲ್ಲದಕ್ಕೂ ನೀವೇ ಇನ್ಸ್ಪಿರೇಷನ್ ಅಂತ ಹೇಳಿದ್ರು. ಅದನ್ನು ಕೇಳಿನೇ ನನಗಿನ್ನೂ ತುಂಬಾ ಇಷ್ಟ ಆಯಿತು.
ಫ್ರೆಂಡ್ಸ್, ಓಕೆ, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬಂದು ನೈಟ್ಗೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಬಂದು ಮುದ್ದೆಗೆ ಇಟ್ಟಿದ್ದೀನಿ. ಯಾಕೋ ಸ್ವಲ್ಪ ಕೆಂಪು ಕೆಂಪು ಥರ. ಮಗಳು ವ್ಲಾಗ್ ಶುರು ಮಾಡಿದ್ರೆ ಸಾಕು ಬಂದ್ಬಿಡುತ್ತೆ. ಏನು ತಿಂತಾ ಇರೋದು? ಏನದು? ಬಿಸ್ಕೆಟು, ಡಾರ್ಕ್ ಫ್ಯಾಂಟಸಿ ತಿಂತೈತೆ. ಇವಾಗ ಬಂದು ಇದು ಬಸ್ಸಾರಿತ್ತು, ಬಸ್ಸಾರು ಜೊತೆಗೆ ಪಲ್ಯ ಖಾಲಿ. ಆದ್ದರಿಂದ ಏನು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಇವಾಗ. ಹೀರೆಕಾಯಿಗೆ ಇಲ್ಲಿ ಹೀರೆಕಾಯಿ ಪಲ್ಯ ಒಗ್ಗರಣೆ ಮಾಡಿದ್ದೀನಿ. ಹೀರೆಕಾಯಿನ ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಇದೆಲ್ಲ ಹಾಕಿ ಒಗ್ಗರಣೆ ಮಾಡಿ ಹೀಗೆ ಬೇಯಿಬಿಟ್ಟು ಮುದ್ದೆ ಮಾಡೋಣ ಬಸ್ಸಾರು ಜೊತೆಗೆ ಅಂದ್ಬಿಟ್ಟು ಮುದ್ದೆಗಿಟ್ಟಿದ್ದೀನಿ. ಸೊ ಕುಕ್ಕರಲ್ಲಿ ಸ್ವಲ್ಪ ಅನ್ನ ಇತ್ತು, ಅದನ್ನೇ ಹಂಗೇನೆ ಚೂರೇ ಚೂರು ಇತ್ತು, ಅದನ್ನೇ ಅದಕ್ಕೆ ಹಾಕ್ಬಿಟ್ಟು ಮುದ್ದೆ ತಿರುಬಿಡೋಣ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ರೆ ಆಗೋಯ್ತು. ಜಸ್ಟ್ ಸಿಂಪಲ್ ಹೀರೆಕಾಯಿ ಪಲ್ಯ ಅಷ್ಟೇ. ನಮ್ಮ ಸ್ಪೆಷಲ್ ಹೀರೆಕಾಯಿ ಪಲ್ಯ ಅಂತಂದರೆ ನಾವು ಮಾಡೋದು ಅಂತಂದರೆ ಏನು. ಹಾಂ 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 ಒಂದು 2 ಡೇಸಿಂದ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂತಂದರೆ ಒಂಥರ ಏನೋ ಬಂದು ಶಿಲ್ಪ ಬಂದು ಹೊರಟ್ಬಿಟ್ಲ, ನಂಗೆ ಒಂಥರ ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ. ಒಂಥರ ಬೇಜಾರು ಬೇಜಾರು. ಯಾರು ಮಾಡ್ತಾರೆ ಓ ವ್ಲಾಗ್ನ, ಏನೋ ಒಂಥರ ಬೇಜಾರು ಬೇಜಾರು. ಶಾಪ್ ಕಡೆಗೂ ಅಷ್ಟೇ, ನನಗೆ ಹೋಗ್ತೀನಿ, ಅಲ್ಲಿ ವೀಡಿಯೋ ಶೂಟ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಬರ್ತೀನಿ, ಈ ಥರ ಆಗ್ತಾಯಿತ್ತು. ಕ್ಲೈಮೇಟ್ ಬೇರೆ ತುಂಬಾ ಚೇಂಜ್ ಇತ್ತಲ್ಲ, ಫುಲ್ಲು ಮೋಡ ಕವಿದ ವಾತಾವರಣ, ಒಂಥರ ಚಳಿ ಚಳಿ ಥರ ಆಗ್ತಾಯಿದ್ದಕ್ಕೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೆ, ಮತ್ತೆ ಮನೆಗೆ ಬರ್ತಾಯಿದ್ದೆ, ಮತ್ತೆ ಕೆಲಸ ಏನಾದರೂ ಮಾಡ್ಕೋತಿದ್ದೆ, ಹೋಗ್ತಾಯಿದ್ದೆ, ಹಿಂಗೆ ಆಗ್ತಾಯಿತ್ತು. ಸೊ ವ್ಲಾಗ್ ಅದಕ್ಕೆ ಮಾಡೋಕ್ಕೆ ಹೋಗಲಿಲ್ಲ ನಾನು ಸರಿಯಾಗಿ. ಅದಕ್ಕೆ ಸರಿ ಇವಾಗ ಒಂಚೂರು ಹಾಗೆ ನೀವು ಶಾರ್ಟಾಗಿ ಮಾಡೋಣ ವ್ಲಾಗ್ ಅಂತ ಅಂದ್ಕೊಂಡು ಹಾಗೆ ಮಾಡಿಕೊಂಡೆ. ಇವಾಗ ನಾನು ಅದೇ ನೈಟ್ಗೆ ಒಂಚೂರು ರಕ್ಷಿತಮ್ಮ ಮುದ್ದೆ ಮಾಡಮ್ಮ ಅಂತ ಹೇಳ್ದ. ಆಮೇಲೆ ಬೆಳಗ್ಗೆ ನಾನು ಅವಲಕ್ಕಿ ಕೂಡ ಮಾಡಿದ್ದೆ. ಅವಲಕ್ಕಿ ಇದನ್ನು ಸ್ವಲ್ಪ ಅದನ್ನೇ ಬಿಸಿ ಮಾಡಿಕೊಂಡು ತಿಂದರೆ ಆಗುತ್ತೆ ಅಂತ. ಪಾತ್ರೆಗಳಿದ್ದಾವೆ, ಪಾತ್ರೆಗಳೆಲ್ಲ ವಾಶ್ ಮಾಡಬೇಕು, ಕೆಲಸ ಇದೆ ಇವತ್ತು. ಏನು ಗೊತ್ತಾ, ಈ ಥಂಡಿ ಇರೋದಕ್ಕೆ ಪಾತ್ರೆಗಳನ್ನ ಮುಟ್ಟೋದಕ್ಕೂ ಆಗ್ತಾಯಿಲ್ಲ, ಹಂಗಾಗ್ತೈತೆ ಇವಾಗ. ಪಾತ್ರೆಗಳನ್ನ ನೈಟ್ ಟೈಮು ತೊಳೆಯೋದಕ್ಕೆ ಆಗ್ತಾ ಇಲ್ಲ, ಮುಟ್ಟೋದಕ್ಕೂ ಆಗ್ತಾ ಇಲ್ಲ.
ಹೌದು, ಚಳಿ ಜಾಸ್ತಿ ಆಗಿದೆ ಲಾಸ್ಟ್ 2 ಡೇಸ್.
ಚಳಿ ಅಲ್ವಾ, ಒಂದು ಬಿಸಿಲಿಲ್ಲ.
ನಾಳೆ ನಾಳಿದ್ದು, ನಾಳೆ ನಾಳೆ ಸಖತ್ ಮಳೆ ಇದೆ ಅಂತೆ.
ಹೌದಾ? ಒಂದು ಏನಂತಾರೆ, ಒಂದು ಬಿಸಿಲಿಲ್ಲ, ಥಂಡಿ ಆಯಿತಾ. ಇನ್ನೊಂದು ಇವಾಗ ಹಿಂಗೆ ಸೊ ಒಂದು ಮುದ್ದೆ ಕೋಲು ಇದೆ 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 ಇದೆ. ಅದಕ್ಕೆ ಮುಟ್ಟಕ್ಕೆ ಆಗ್ತಾ ಇಲ್ಲ ಪಾತ್ರೆಗಳನ್ನ. ಅಯ್ಯೋ ಥಂಡಿ ಥಂಡಿ ಥರ ಆಗ್ತಾ ಇದೆ.
ಇದಾಯ್ತಾ?
ತೊಳಿಲಾ ಬೇಡವಾ ಪಾತ್ರೆ, ತೊಳಿಲಾ ಬೇಡವಾ ಅಂದ್ಕೊಂಡು ಸುಮ್ಮನೆ ಇದ್ದೀನಿ.
ಇರೋ ನಿಮಿಷ.
ಏಯ್ ಬೇಡ ಬಿಡ್ರಿ, ಪಾಪ ಅವ್ರು ಇವಾಗ ತಾನೇ ಬಂದವ್ರೆ.
ಪಪ್ಪು ಬೇಡ ಮಗ,
ಬೇಡ ಬಿಡಪ್ಪ, ಬೇಡ ಬಿಡಪ್ಪ.
ನೀ ತುರಿ ಬಿಡಿ ಬಿಡಿಮ್ಮ.
ಅಯ್ಯೋ ಮೊನ್ನೆ ಹೋಗಿದ್ವಿ, ಇದು ತಂದಿದ್ರು ಅಲ್ಲಿ, ಅಲ್ಲೇ ತಂದಿದ್ವಲ್ಲ ಲಾಸ್ಟ್ ಟೈಮ್, ಚೆನ್ನಾಗಿತ್ತಲ್ಲ. ಹಾಂ ಓಕೆ ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಇಷ್ಟೇ ಅಡುಗೆ ಮಾಡ್ತಾ ಇರೋದು.
ನೋಡೋಣ್ರು.
ಬೆಳಗ್ಗೆಗೆ ಏನಾದ್ರು ಅಡುಗೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಖುಷಿ ಕೈ ಕಟ್ ಮಾಡ್ಕೋತೀಯಮ್ಮ?
ಬೇಡಪ್ಪ, ನನ್ನ ಮಗಳು ಎಷ್ಟು ಚೆನ್ನಾಗಿ ಕುತ್ಕೊಡ್ತಾಳೆ ಗೊತ್ತಾ, ಇದೆಲ್ಲ ಖುಷಿನೇ ಕುತ್ಕೊಡ್ತಾಳೆ.
ಹೌದಾ? ಗುಡ್, ವೆರಿ ನೈಸ್.
ಹಾಂ, ಗುಡ್ ಗರ್ಲ್ ಖುಷಿಮಾ, ಸೂಪರ್ ಗುಡ್ ಗರ್ಲ್ ಖುಷಿಮಾ.
ಖುಷಿಮ್ಮ ಮಾಡ್ತಾಳೆ, ಯಾಕೆ ಮಾಡಲ್ಲ? ಮಾಡ್ ಮಗಳೇ.
ಬಬ್ರುನು ಗುಡ್ ಬಾಯ್, ಖುಷಿಮಾನು ಗುಡ್ ಗರ್ಲ್ ಅಲ್ಲಮ್ಮ.
ಗುಡ್ ಗರ್ಲ್. ಹೌದು,
ಎಲ್ಲ ಇದೆಲ್ಲ ಅಂಡಿ ಇವಾಗ ನನ್ನ ಮಗಳು ಇದ್ರ ಮೇಲೆ ಹತ್ತಿ ನಿಂತ್ಕೊಳ್ಳೋ ತರ ಆಗಿದ್ದಾಳೆ.
ಈಗೆಲ್ಲ ಅಂಡು ಕೊಡ್ತಾಳೆ, ನೆಕ್ಸ್ಟ್ ಮಾಡ್ಕೊಡ್ತಾಳಮ್ಮ ಕೆಲಸ ನಿಂಗೆ.
ಅಯ್ಯೋ ನನ್ನ ಮಗ ಎಲ್ಲ ನೋಡ್ಕೊಳತ್ತೆ. ಅವಾಗ್ಲೇ ನೋಡ್ತೀನಿ ಅಲ್ಲಿ ನಿಂತ್ಕೊಂಡ್ಬಿಟ್ಟು ನನ್ನ ನೋಡ್ತೈತೆ, ಇಲ್ಲಿ ಹಿಂಗೆ ನೋಡ್ತೈತೆ.
ಗುಡ್ ಗರ್ಲ್. ಹ್ಞೂ ಹ್ಞೂ
ನಾನು ಏನ್ ಸೈಲೆಂಟ್ ಆಗೈತಲ್ಲ ಅನ್ಕೊಂಡು ತಿರುಗ್ ನೋಡ್ತೀನಿ, ನನ್ ಬಂಗಾರ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹಿಂಗೆ ನೋಡ್ತೈತೆ.
ಹ್ಞೂ ಹ್ಞೂ ಊಟ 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 ಬೇಗ.
ಮೈ ಚಾಕ್ಲೇಟ್. ಓಕೆ ಫ್ರೆಂಡ್ಸ್, ಮತ್ತೆ ಯಾವಾಗ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಓಕೆ.